ನಮಗೆಲ್ಲ ಗೊತ್ತು, ಎಂಟನೇ ತಾರೀಕು ಸೆಪ್ಟೆಂಬರ್ ಅಂತಂದ್ರೆ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೈದು ಸಾವಿರದ ಒಂಬೈನೂರ ಅರವತ್ತೈದರ ಸೆಪ್ಟೆಂಬರ್ ಎಂಟನೇ ತಾರೀಕು ನಮ್ಮ ಇರಾನ್ ಅಂತ ದೇಶ ಇದೆ. ಆ ಇರಾನ್ನ ರಾಜಧಾನಿ ಟೆಹರಾನ್. ಆ ಟೆಹರಾನ್ನಲ್ಲಿ ನಮ್ಮ ಈ ಯುನೆಸ್ಕೋ ವತಿಯಿಂದ ನಡೆದಂತಹ ಅಂತಾರಾಷ್ಟ್ರೀಯ ಮಟ್ಟದ, ಅಂದ್ರೆ ಎಲ್ಲ ರಾಜ್ ದೇಶಗಳಿಂದ ಬಂದಿರತಕ್ಕಂತಹ ವಿದ್ಯಾಮಂತ್ರಿಗಳು, ವಿದ್ಯಾಮಂತ್ರಿಗಳು ಅಂದ್ರೆ ಎಜುಕೇಶನ್ ಮಿನಿಸ್ಟರ್ದು ಒಂದು ಮೀಟ್ ಆಗ್ತದೆ. ಆ ಮೀಟ್ನಲ್ಲಿ ಒಂದು ತೀರ್ಮಾನ ಬರ್ತದೆ, ನಾವೆಲ್ಲ ಸೇರ್ಬಿಟ್ಟಿದ್ದೇವೆ, ಇತ್ತೀಚೆಗೆ ನಮ್ಗೆ ಒಂದೇ ಒಂದು ಕಾಡ್ತಕ್ಕಂಥ ಕೆಲಸ ಏನು ಅಂತ ಅಂದ್ರೆ ಅನಕ್ಷರಸ್ಥರು, ಓದೋದಕ್ಕೆ ಬರೆಯೋದಕ್ಕೆ ಬಾರದಿದ್ದಂತರ ಸಂಖ್ಯೆ ಜಾಸ್ತಿ ಎಲ್ಲ ದೇಶದಲ್ಲೂ. ಹಾಗಾಗಿ ಇವತ್ತೇನ್ ನಾವು ಸೇರಿದ್ದೇವೆ ಎಂಟು ಸೆಪ್ಟೆಂಬರು, ಅದನ್ನ ನಾವು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನಾಗಿ ಆಚರಣೆ ಮಾಡೋಣ ಅಂತ ಅಂದು ತೀರ್ಮಾನ ಮಾಡಿದ್ದು. ಪ್ರತಿ ವರ್ಷ ಇಲ್ಲಿಗೆ ಸರಿಸುಮಾರು ಐವತ್ತೆಂಟು ವರ್ಷಗಳ ಸಮೇತ ನಡೀತಾ ಬರ್ತದೆ. ಆದ್ರೆ ಈ ದಿನಾಚರಣೆ ಹಿನ್ನೆಲೆಯಲ್ಲಿ ನಮ್ ಜಿಲ್ಲೆಗೆ ಹೊಂದಾಣಿಕೆ ಆಗುವಾಗ ಮಾತನಾಡೋದಾದ್ರೆ ನಾವೆಲ್ಲ ಖುಷಿ ಪಡ್ಬೇಕು. ಏನು, ನಮ್ ಜಿಲ್ಲೆನಲ್ಲಿ ಮೂಲವಾಸಿಗಳು ಅಂದ್ರೆ ಉಡುಪಿನಲ್ಲೇ ಹುಟ್ಟಿ ಉಡುಪಿನಲ್ಲೇ ಬೆಳೆದಂತಹ ಆ ಎಲ್ಲ ನಾಗರಿಕರು ಸರಿಸುಮಾರು ನಾವೇನ್ ಮಾಡಿದ್ದೇವೆ, ಆ ನಾವು ಸಾಕ್ಷರರಾಗ್ಬಿಟ್ಟಿದ್ದೇವೆ. ಅಂದ್ರೆ ಸಾಕ್ಷರರು ಅಕ್ಷರರು ಎರಡು ವಿಭಾಗ ಬಂದಿದೆ. ನಾವೆಲ್ಲ ಸಾಕ್ಷರರಾಗಿದ್ದೀವಿ, ಆದ್ರೆ ಅಕ್ಷರರು ಸಾಕ್ಷರರು ಎರಡು ರೀತಿಯ ವ್ಯತ್ಯಾಸ ನಾವು ನೋಡ್ಬೇಕು. ಅಕ್ಷರರು ಅಂದ್ರೆ ಏನು, ಒಂದು ಪುಸ್ತಕವನ್ನ ಕೊಟ್ಟ ತಕ್ಷಣ ಓದ್ಬೋದು, ಆದ್ರೆ ಸಾಕ್ಷರರು ಅಂದ್ರೆ ಓದಿದ್ದನ್ನ ಅರ್ಥ ಮಾಡ್ಕೊಂಡು ಇನ್ನೊಬ್ರಿಗೆ ಹೇಳ್ತಕ್ಕಂತಹ ಗತ್ತು, ಆ ಒಂದು ಶಕ್ತಿ ಬರೋ ಅಂತದ್ದು. ನಾವೆಲ್ಲ ಹೋಗ್ತೀವಿ, ಬ್ಯಾಂಕಿಗೆ ಹೋಗ್ತೀವಿ, ಬ್ಯಾಂಕಿಗೆ ಹೋಗಿ ನಾವು ಚೆನ್ನಾಗಿ ಓದ್ಕೊಂಡ್ಬಿಟ್ಟಿದೀವಿ ಅಂದ್ಬಿಟ್ಟು ಒಂದ್ ಫಾರಂ ತಗೊಂಡು ತುಂಬ್ತೀವಿ. ಆ ತುಂಬಕ್ ಹೋದಾಗ ನಮ್ಗೆ ಅರ್ಥ ಆಗಲ್ಲ, ಪಕ್ಕದವ್ರನ್ನ ಕೇಳ್ತೀವಿ, ಅಣ್ಣ ಇದೇನಣ್ಣ, ಅಕ್ಕ ಇದೇನಕ್ಕ ಅಂತ. ಆಮೇಲೆ ಇನ್ನೊಂದು ದುರಂತ ಏನು ಅಂತಂದ್ರೆ, ನಾವ್ ಇಷ್ಟೆಲ್ಲ ಹೇಳ್ತೀವಿ, ಆ ಫಾರಂ ತುಂಬೋದಕ್ಕೂ ಪೆನ್ನನ್ನ ಅಣ್ಣ ಒಂದ್ ನಿಮಿಷ ಪೆನ್ ಕೊಡೋಣ ಅಂತ ಅಂತೀವಿ. ಇನ್ನೊಂದು ದುರಂತ ಏನು ಅಂತಂದ್ರೆ, ಆ ಇಸ್ ಪಾಪ ಪ್ರೀತಿಯಿಂದ ಕೊಟ್ಟಿರ್ತಾರೆ, ಆಯ್ತು ಫಾರಂ ತುಂಬ್ಕೊಳ್ಳಿ ಅಂತ. ಆ ಪೆನ್ ತುಂಬ್ಕೊಂಡ್ ಆದ ನಂತರ ನಾವು ಪೆನ್ ಕೊಟ್ಟವ್ರು ವಾಪಸ್ ಪೆನ್ನೇ ಕೊಡಲ್ಲ ಕಣ್ರಿ, ಇಟ್ಕೊಂಬಂದ್ಬಿಟ್ಟಿರ್ತೀವಿ. ಆದ್ರೆ ಆಮೇಲೆ ಕೆಲವ್ರಿಗೆ ಗೊತ್ತಾಗ್ತದೆ, ಛೇ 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 ಮಿಸ್ ಆಗಿ ಬಂದ್ಬಿಟ್ಟಿದೆ ಅಂತ. ಮಿಸ್ ಆಗೋದ್ ಬೇರೆ, ಮಿಸ್ ಆಗ್ಲಿ ಅನ್ನೋರು ಬೇರೆ ಇರ್ತಾರೆ. ಹಾಗಾಗಿ ಈ ಸಾಕ್ಷರತೆಗೆ ನಾವು ಬೆಲೆ ಕೊಡ್ಬೇಕಾಗುತ್ತೆ. ಅಂದ್ರೆ ಅರ್ಥ, ನಾವ್ ಏನ್ ಓದಿದೀವಿ, ಏನ್ ತಿಳ್ಕೊಂಡಿದೀವಿ, ಇನ್ನೊಬ್ರಿಗೆ ಆ ಒಂದ್ ಸಂದೇಶವನ್ನ ರವಾನೆ ಮಾಡ್ತಕ್ಕಂತಹ ಗುಣ ಕೌಶಲವೂ ಕೂಡ ನಮ್ಗೆ ಬಹಳ ಮುಖ್ಯವಾಗ್ತದೆ. ನಾವೆಲ್ಲ ನಮ್ ಜಿಲ್ಲೆನಲ್ಲಿ ಹೇಳ್ಬೇಕು ಅಂದ್ರೆ ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಉಡುಪಿ ಜಿಲ್ಲೆಯಲ್ಲಿ ತುಂಬಾ ಪ್ರಜ್ಞಾವಂತರಿದ್ದಾರೆ ಅಂತ. ಇಡೀ ಯಾವುದೇ ಜಿಲ್ಲೆಗೆ ಹೋದ್ರು ಕೂಡ ನಮ್ ಜಿಲ್ಲೆಯನ್ನು ವಿಶೇಷವಾಗಿ ನೋಡ್ತಾರೆ. ಯಾಕಿರ್ಬೋದು ಹೇಳಿ? ಏ ತುಂಬಾ ಹುಷಾರಿದಾರ್ರಿ, ಅಲ್ಲಿ ತುಂಬಾ ಚೆನ್ನಾಗಿ ಓದ್ತಾರ್ರಿ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ, ವಿದೇಶದಲ್ಲಿ ತುಂಬಾ ಜನ ಇದ್ದಾರೆ, ಬೇರೆ ಬೇರೆ ರಾಜ್ಯದಲ್ಲಿ ಇದ್ದಾರೆ, ಬೇರೆ ಬೇರೆ ಸ್ಥಳದಲ್ಲಿ ಇರ್ತಾರೆ.
ಹೇಗೆ ಇದೆಲ್ಲ ಸಾಧ್ಯ ಏನ್ ಹೇಳಿ? ಓನ್ಲಿ because ನಮ್ಮ ಈ ಉಡುಪಿಯ ಮಣ್ಣಿನ ಆ ಒಂದು ಗುಣ. ನಾನ್ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂತಂದ್ರೆ, ಮುಖ್ಯವಾಗಿ ಮಕ್ಕಳಲ್ಲಿ ಮತ್ತೆ ಶಿಕ್ಷಕ ಬಂಧುಗಳಲ್ಲಿ ನಮ್ದೊಂದು ಈಚ್ ಒನ್ ಟೀಚ್ ಒನ್. ನಾನ್ ಕಲ್ತಿದ್ದೀನಲ್ವಾ, ನನ್ನಿಂದ ಯಾರಾದ್ರೂ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಅನಕ್ಷರಸ್ಥ ಬಂಧುಗಳಿಗೆ ನಾನ್ ಕಲ್ಸೋದಕ್ಕೆ ಹೇಳ್ಕೊಡ್ಬೋದಾ ಅಂತ. ನಮ್ಮ ಡಿ ಎಲ್ ಇ ಡಿ ಮಕ್ಕಳು ಈಗ ಬಂದಿದ್ದಾರೆ, ಅವರು ಫ್ಯೂಚರ್ ಟೀಚರ್ಸು, ಅವ್ರು ಆಲ್ರೆಡಿ ಒಪ್ಕೊಂಡ್ಬಿಟ್ಟಿದ್ದಾರೆ. ನಮ್ಮಲ್ಲಿ ನನ್ನ ಅಮ್ಮನೇ ಓದೋಕೆ ಬರೆಯೋಕ್ ಬರ್ತಾ ಇಲ್ಲ ಸರ್, ನಾನು ಅವಳನ್ನೇ ಮತ್ತೊಮ್ಮೆ ನಾನು ಕಲಿಸಿ ಅವ್ರಿಗೆ ಬರ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ. ನಾನ್ ನಿಮ್ಮಲ್ಲಿ ಕೋರೋದು ಅದನ್ನೇ ಮಕ್ಕಳೇ, ಎಲ್ರಿಗೂ ಕೂಡ ಒಟ್ಟಾಗಿ ಸೇರೋಣ, ನಮ್ಮಲ್ಲಿರ್ತಕ್ಕಂಥ ಅಳಿದುಳಿದ ಅನಕ್ಷರಸ್ಥರನ್ನ ಕಲಿಸ್ತಕ್ಕಂಥ ಕೆಲಸ ನಾವೇ ವಾಲಂಟ್ರಿಯಾಗಿ ತೆಗೆದುಕೊಳ್ಳೋಣ. ಅದೇನ್ ಬ್ರಹ್ಮವಿದ್ಯೆ ಅಲ್ಲ, ಅವರನ್ನ ಒಂಚೂರು ಚಂದ ಮಾತನಾಡಿಸಿ ಅವರನ್ನ ಕೂರಿಸಿ ಅವ್ರಿಗೆ ಯಾವಾಗ ಅನುಕೂಲ ಇದೆಯೋ ಅಂತ ಸಂದರ್ಭದಲ್ಲಿ ಓದ್ಸಿರೆ ಬರ್ಸಿರೆ, ಅದು ತುಂಬಾ ದೊಡ್ಡದಾದ್ರೆ ಅಟ್ಲೀಸ್ಟ್ ಅವರ ಸಹಿಯನ್ನ ಮಾಡುವುದರೊಂದಿಗೆ ಕಲ್ಸೋದು. ಆ ಕಲ್ತಾಗ ಅವ್ರಿಗೆ ಬಹಳ ಖುಷಿ ಆಗುತ್ತೆ. ಎಂದೂ ಆಗ್ದಿದ್ದ ಸಹಿಯನ್ನ ನಾನು ಇವತ್ತು ಹಾಕ್ತಾ ಇದ್ದೀನಿ ಅಂತಂದ್ರೆ ಒಂದ್ ಐವತ್ ಭಾಗ ಅವರು ಅಭಿಪ್ರೇರಣೆಗೊಳ್ತಾರೆ, ಮೋಟಿವೇಶನ್ ಆಗ್ತಾರೆ. ಇನ್ ನೆಕ್ಸ್ಟ್ ಒಂದ್ ಅಕ್ಷರ ಹೇಳ್ಕೊಡ್ತೀನಿ. ಸರ್ ಹೇಳ್ದಾಗೆ ನಮ್ಮ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಬೆಂಗಳೂರು ಅಂದ ತಕ್ಷಣ ಯಾರ ಸಹಾಯ ಇಲ್ದೇನೆ ಇದು ಬೆಂಗಳೂರಿಗೆ ಹೋಗುತ್ತೆ ಅಂತ ಅಂತಾರೆ. ಆದ್ರೂ ಕೂಡ ಸರ್ ಹೇಳ್ದಾಗೆ ನನ್ಗೆ ಬಹಳ ಖುಷಿ ಏನು ಅಂತಂದ್ರೆ, ಅವರು ಅಕ್ಷರ ಕಲಿಯೋದ್ರಲ್ಲಿ ಗುರ್ಸೋದ್ರಲ್ಲಿ ಮಾತ್ರ ವೀಕು, ಆದ್ರೆ ಅವರ ಜೀವನವನ್ನ ನಡೆಸೋದ್ರಲ್ಲಿ ನಮ್ಗಿನ್ನ ಬಹಳ ಪುಣ್ಯವಂತರು. ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿರ್ತಾರೆ ಗೊತ್ತಾ? ಅದನ್ನ ನಾವು ಕಲಿಯೋಣ, ನಮ್ಮಿಂದ ಅವ್ರ ಅಕ್ಷರ ಕಲೀಲಿ. ಹೀಗೆ ಮ್ಯೂಚುವಲ್ ಆಗಿ ಯಾರು ಕಲ್ತಿಲ್ವೋ ಅವರನ್ನ ಕಲ್ಸೋಣ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ರೂ ಕೂಡ ಮನ್ಸ್ ಮಾಡೋಣ. ಕೇವಲ ನೀವು ಮಾತ್ರ ಮಾಡಿದ್ರೆ ಸಾಧ್ಯ ಇಲ್ಲ, ಎಲ್ರಿಗೂ ಕೂಡ ಹಂಚೋಣ, ಈ ರೀತಿಯಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ಅಳಿದುಳಿದ ಸರಿ ಹೇಳ್ದಾಗೆ ತೊಂಬತ್ತೊಂದು ಪರ್ಸೆಂಟು ಈ ವರ್ಷ ನಮ್ಗೆ ಏನಾದ್ರೂ ಜನಗಣತಿ ಏನಾದ್ರೂ ಆದ್ರೆ, ಸರ್ವೆ ಆದ್ರೆ ನಮ್ಗೆ ಅಷ್ಟು ಇರ್ಲಿಕ್ಕಿಲ್ಲ ಸರ್. ನಮ್ಗೆ we are almost reach ninety four, ninety five, ninety six. ನಾವ್ ಆಸ್ it is ಕೇರಳದ ಬಾರ್ಡ್ರಿಗೆ ಬಂದು ನಿಂತ್ಬಿಟ್ಟಿರ್ತೀವಿ. ಯಾಕಂದ್ರೆ ನಾವು ಇರೋದೇ ಕೇರಳ ಬಾರ್ಡ್ರ್ ಇರೋದ್ರಿಂದ ನಮ್ದು ದಕ್ಷಿಣ ಕನ್ನಡ ಮತ್ತೆ ಕಾಸರಗೋಡು ಇವು ಮೂರು ಬೆಲ್ಟನ್ನು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಮತ್ತೆ ಕೊಡಗು ಕೂಡ ಫೈಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ತುಂಬಾ ಜಾಸ್ತಿ ಸಾಕ್ಷರತೆ ಇರೋದು ಎಲ್ಲಿ ಅಂತಂದ್ರೆ ನಮ್ಮ ಉಡುಪಿ ಮತ್ತೆ ದಕ್ಷಿಣ ಕನ್ನಡದಲ್ಲಿ, ಕೊಡಗಿನಲ್ಲಿ. ಹಾಗಾಗಿ ನಾವು ಬಹಳ ಖುಷಿಯಿಂದ ಹೇಳೋಣ, ಅಳಿದುಳಿದ ಅನಕ್ಷರಸ್ಥರನ್ನ ಬೇಗ ಕಲಿಸ್ತಕ್ಕಂಥ ಕೆಲಸ ನಮ್ಮೆಲ್ಲರ ರೂಪದಲ್ಲಿ ಆಗ್ಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ತಾ, ಸೊ ಈ ಒಂದು ಸಾಕ್ಷರತಾ ದಿನಾಚರಣೆಯನ್ನ ಯಶಸ್ವಿಯಾಗಿ ಮಾಡ್ಕೊಳ್ಳೋದಕ್ಕೆ ನನ್ಗೆ ಸಹಕರಿಸಿದಂತ ಎಲ್ಲ ಅತಿಥಿ ಗಣ್ಯರಿಗೆ ನಾನು ಮನದಾಳದ ಧನ್ಯವಾದವನ್ನ ಹೇಳ್ತೀನಿ. ಇವೆಲ್ಲವೂ ಬರ್ಬೇಕು ಅಂತ ಅಂದ್ರೆ ನಾವು ತಿಳ್ಕೊಳ್ಬೇಕು, ಅಕ್ಷರಗಳನ್ನ ಗುರ್ತಿಡಿಬೇಕು, ಅಕ್ಷರ ಗುರುತಿಸಿ ಓದ್ಬೇಕು, ಓದಿದ್ದನ್ನ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆ ಜ್ಞಾನವನ್ನ ಪ್ರಸಾರ ಮಾಡ್ಬೇಕು. ಅದು ನಮ್ಮ ಇಲಾಖೆಯಿಂದಲೂ ಮತ್ತೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯಿಂದಲೂ ಆಗ್ಬೇಕು ಅನ್ನೋದು ನನ್ನ ಆಶಯ.